ದಿವಂಗತ ಮಂಜೇಶ್ ಶೆಟ್ಟರ ಮಕ್ಕಳು ಆಡಿಸ್ತಿರುವಂಥ ಕಟೀಲು ಮೇಳದ ಮೂರನೇ ಮೇಳದ ದೇವಿ ಮಹಾತ್ಮೆ ಪ್ರಸಂಗ ಇವತ್ತು ನಡೀತಾ ಇದೆ. ಈ ವರ್ಷ ಹಳೆಯ ಸಂಪ್ರದಾಯಂತೆ ಮೊದಲೆಲ್ಲ ಒಂದು ಕಾಲದಲ್ಲಿ ದೊಂದು ಬೆಳಕಿನ ಆಟ ನಡೀತಾ ಇತ್ತು. ಆಮೇಲೆ ಕಾಲಕ್ರಮೇಣ ಗ್ಯಾಸ್ ಲೈಟಿಗೆ ಅದು ಪರಿವರ್ತನೆ ಆಯಿತು. ಆಮೇಲೆ ಇತ್ತೀಚೆಗೆ ವಿದ್ಯುತ್ ದೀಪ ಅಲಂಕೃತವಾದ ಭವ್ಯ ರಂಗವೇದಿಕೆಯಾಗಿ ಮಾರ್ಪಟ್ಟಿತು. ಹಿಂದಿನ ದೊಂದಿ ಬೆಳಕನ್ನು ಸೇರಿಸಿಕೊಂಡು ಗ್ಯಾಸ್ ಲೈಟನ್ನು ಅಳವಡಿಸಿಕೊಂಡು ಮೈಕವನ್ನು ಮಾತ್ರ ಬಳಸಿಕೊಂಡು ಇವತ್ತು ಅವರು ಯಕ್ಷಗಾನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದಕ್ಕೆ ಜನಮನ್ನಣೆ ಸಿಗಬಹುದೆಂಬಂಥ ಅವರ ಕಲ್ಪನೆ, ಭಾವನೆ, ಅದರ ಜೊತೆಯಲ್ಲಿ ವಿನೂತನವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಸಂಯೋಜನೆ ಮಾಡಬೇಕೆಂಬಂಥ ಭಾವನೆಯಿಂದೆಲ್ಲ ಮಾಡಿದ್ದಾರೆ. ಇದಕ್ಕೆ ಜನರ ಪ್ರೋತ್ಸಾಹ ಸಿಕ್ಕಿತೆಂಬಂಥ ಆಶಾಭಾವನೆ ಮೇಳದವರ ಕಲಾವಿದರಾದ ನಮ್ಮಲ್ಲಿಯೂ ಕೂಡ ಇದೆ.
ವಿಶ್ವಕರ್ಮನೋ ಘನಧರದೆ ಶೋಭಿಸುವ ಭೂಷಣ ವಸನ ವರ್ಪಿಸಲು ಜಯ ಜಯ.
ಇಂಚಿನ ಈ ಒಂದು ಯಕ್ಷಗಾನನು ಸುಮಾರು 50 ವರ್ಷದಲ್ಲ ಜಾಸ್ತಿ ವರ್ಷ ನಿರಂತರವಾದ ಮಲ್ಪ ಒಂದು ಪುನಂಚಿನ ಗೌರವಾನ್ವಿತ ಜಯರಾಮ ಶೆಟ್ರನ ಇಲ್ಲಡು ಇನಿ ಯಕ್ಷಗಾನ ಕೊಂಚ ಪೊಸತ್ತು ರೂಪನು ಬರೆಪುನಂಚಿನ ಪ್ರಯತ್ನ ಆತಂಡು. ಇನಿ ನಮ್ಮ ಪರಾವದ ಪಿರಾಕಡು ಎಂಚ ಬಾಕಿಯಾರ್ದ ಕಂಡುಡು ಮಣ್ಣಿಡು ರಂಗಸ್ಥಳ ಮಲ್ತದು ಬಜ್ಜೈಡು ಕುಕ್ಕು ತಪ್ಪುಡು ರಂಗಸ್ಥಳನ ಕಟ್ಟದು ಗ್ಯಾಸ್ ಲೈಟ್ ದೀದು ದೊಂದಿದ ಬೆಳಕಡೆ ಯಕ್ಷಗಾನ ಮಲ್ತೊಂದಿತ್ತೆರ. ಅಂಚಿನ ಒಂಜಿ ಪರಿಕಲ್ಪನೆಯನ್ನು ಆ ಪೊರ್ಲ ಕರಿಕಲ್ಪನೆಯನ್ನು ಜಯರಾಮ್ ಶೆಟ್ಟರ್ ಬಕಾರ್ನ ಸುಪುತ್ರೆ ಮನಸ್ಸಿಗೆ ದೀದು ಇನ್ನಿತ ಯಕ್ಷಗಾನನು ಆ ರೀತಿದ ಒಂಜಿ ಪೊರ್ಲ ಕಂಟಡ ಮಲ್ಪುನಂಚನ ಪ್ರಯತ್ನ ಮಲ್ತದೇರು. ಒಂದು ಕೇವಲ ತೂಪುನಕ್ಲಿಗೆ ದೊಂದಿ ಬೆಳಕುದ ಮಾತ್ರ ಯಕ್ಷಗಾನತ್ತು. ಈ ದೊಂದಿ ಬೆಳಕುದೊಟ್ಟಿಗೂ ಪಾರಂಪರಿಕವಾದ ಎಂಚ ಸುಮಾರು 50 ವರ್ಷದ ಇಂಚ ದುಂಬು ಈ ಯಕ್ಷಗಾನ ನಡತೊಂದಿತ್ತಂಡು ಎಂಚ ಕಟಿಲ್ದ ಅಪ್ಪೆನ ತೂಗುನ ಉಯ್ಯಾಲಿನ ತಾರಾಯ್ಡು ಅವಿನ ಪೊರ್ಲು ಮಲ್ತೊಂದಿತ್ತೆರ, ಎಂಚ ರಂಗಸ್ಥಳನು ಮಡಲ್ದ ತಿರಿಟು ಪೊರ್ಲು ಮಲ್ತೊಂದಿತ್ತೆರ. ಆ ತಿರಿನ ಮಲ್ಪಾದು ಜನಕ್ಲನ್ನ ನೆಲಟು ಕುಲ್ಲಾದು ಜನಕ್ಲೆಗೆ ವಾ ಭ್ರಮರಾಂಬೆನ ಗೆಜ್ಜೆ ಸೇವೆನು 100 ವರ್ಷ ಪಿರವುಡು ತೂಪುನಂಚಿನ ಜನ ಅನುಭವನು ಇನ್ನಿತ ದಿನ ಮಲ್ತುಕೊರೊಂದುಲ್ಲೇರು. ಈ ಅನುಭವ ಇನಿತ ಜನಕ್ಲೆಗೆ ದುಂಬುದ ಪೀಳಿಗೆಗೆ ಬೊಕ ಪಿರವುದ ಪೀಳಿಗೆಗೆ ಪಿರವುದಕ್ಲೆಗೆ ಇನಿ ಅವನ ನೆನಪು ಮಲ್ಪರಂದಾಂಡ ಇನಿತಕ್ಲೆಗೆ ತೂಪುನ ಪೊರ್ಲು ದುಂಬುದಕ್ಲೆಗೆ ಅವಿನ ಅನುಭವಿಸೋನ ಪೊರ್ಲುನು ಕೊರೊಂದುಲ್ಲೇರು. ಅಂಚಿನೊಂಜಿ ಪೊರ್ಲ ಕಂಠದ ಅಪ್ಪನ ಸೇವೆ ಯಾವೊಂದುಂಡು. ಈ ಸೇವೆನ ತೂದು ನಿಕುಲು ಮಾತ ಕಥಾರ್ಥರಾವಡೊಂದು ಕೇನೊಂದು.
ನಿಮ್ಮ ಪ್ರೀತಿಯ ಮೋಹನ್ ಕುಮಾರ ಮುಂಜೆ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಕಲ್ಲಮುಂಡ್ಕೂರು ಎಂಬ ಪ್ರದೇಶದಲ್ಲಿದ್ದೇವೆ. ನಮ್ಮ ಕಟೀಲ್ ಮೇಳಕ್ಕೆ ಇವತ್ತೊಂದು ವಿಶೇಷವಾಗಿ ದೊಂದಿ ಬೆಳಕಿನ ಯಕ್ಷಗಾನವನ್ನು ಇಲ್ಲಿಯ ಸೇವಾಕರ್ತರು ಆಯೋಜಿಸಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಒಂದು ಹಿಂದಿನ ಯಕ್ಷಗಾನವನ್ನು ನೋಡಿದಂತಹ ಒಂದು ಅನುಭವ ನಮಗಾಗ್ತಾ ಉಂಟು. ಬರೇ ದೊಂದಿ ಬೆಳಕು ಅಂತಲ್ಲ, ದೊಂದಿ ಬೆಳಕಿನ ಜೊತೆಯಲ್ಲಿ ಗ್ಯಾಸ್ ಲೈಟ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ಸಾಧಾರಣ 1991ರಲ್ಲಿ ಯಕ್ಷಗಾನಕ್ಕೆ ಬಂದವ. ಆಗ ದೊಂದಿ ಬೆಳಕಿರಲಿಲ್ಲ, ಗ್ಯಾಸ್ ಲೈಟ್ ಇತ್ತು. ಚೌಕಿಗೆ ಮತ್ತು ರಂಗಸ್ಥಳಕ್ಕೂ ಕೂಡ ಒಂದು ಗ್ಯಾಸ್ ಲೈಟ್ ಇಡುವಂಥ ಒಂದು ವ್ಯವಸ್ಥೆ ಇತ್ತು. ಇವತ್ತು ದೊಂದಿ ಬೆಳಕು ಕೂಡ ಉಂಟು. ಹಾಗಾಗಿ ಇದರ ವಿಶೇಷತೆ ಏನಂತ ಹೇಳಿದರೆ, ಒಂದು ಪುರಾಣದ ಲೋಕಕ್ಕೆ ಇದು ನಮ್ಮನ್ನು ಕೊಂಡು ಹೋಗ್ತದೆ, ಆ ದೊಂದು ಬೆಳಕುಗಳು, ಅದರಲ್ಲಿ ಬರುವಂತಹ ಹಸಿ ಬಣ್ಣಗಳನ್ನು. ಹಾಗಾಗಿ ಒಂದು ಹಿಂದಿನ ಯಕ್ಷಗಾನವನ್ನು ನೋಡಿದ ಅನುಭವ. ಅದೇ ರೀತಿ ಎದುರಿನಲ್ಲಿ ಕೂತುಕೊಂಡಂತಹ ಪ್ರೇಕ್ಷಕರು ನೆಲದಲ್ಲಿ ಕೂತುಕೊಂಡುವಂತಹ ಒಂದು ಚಂದ. ಅದು ನಾವು ಮೊದಲು ನಾವು ಸಣ್ಣ ಮಕ್ಕಳಿರುವಾಗೆಲ್ಲ ನಾವು ಹಾಗೆ ಹೋಗ್ತಾ ಇದ್ದದ್ದು, ಎದುರಿಗೆ ಬಟ್ಟೆ ಹಾಕಿ ಆಟ ನೋಡ್ತಾ ಇದ್ದದ್ದು. ಇವತ್ತು ಕೂಡ ಒಂದು ಅಂಥ ದೃಶ್ಯವನ್ನು ನಾವು ನೋಡಿದೆವು. ಹಾಗಾಗಿ ಇವತ್ತು ನನ್ನ ರಕ್ತಬೀಜನ ಪಾತ್ರದಲ್ಲಿ ಸ್ವಲ್ಪ ಕೆಂಪು ಜಾಸ್ತಿ ಮಾಡಿದ್ದೇನೆ. ಯಾಕೆಂತ ಹೇಳಿದ್ರೆ ದೊಂದಿ ಬೆಳಕಿಗೆ ಈ ಕೆಂಪು ಬಣ್ಣ ಬಹಳ ಒಂದು ಭೀಕರವಾಗಿ ಕಾಣ್ತದೆ. ಹಾಗಾಗಿ ಒಂದು ನನ್ನ ಮುಖವರ್ಣಿಕೆಯಲ್ಲಿ ಒಂದು ಬದಲಾವಣೆ ಸ್ವಲ್ಪ ಮಾಡಿದ್ದೇನೆ. ಹಾಗಾಗಿ ಇದೊಂದು ವಿಶೇಷ ಆದ ರೀತಿಯಲ್ಲಿ ಯಕ್ಷಗಾನ ನಡೆಯುತ್ತಾ ಇದೆ.
ಆ ಟೈಮುಡು ಗ್ಯಾಸ್ ಲೈಟ್ ಎಂಕ ಈ ದೊಂದಿದಾಟ ಆ ಟೈಮುಡು ಏನು ಗೊತ್ತಿತ್ತುಜಿ. ಗ್ಯಾಸ್ ಲೈಟ್ ಪೊತ್ತಾದು ಐಕೆ ಒಂಜಿ ಜನ ಈಗ ಗಾಳಿ ಪಾಡ್ನಾಕುಲು ಅವಿನ ಪೂರ ತೂದು ಆ ಟೈಮುಡು ನಮ್ಮ ಪುಲ್ಲೆ ಮುಟಲ ಆಟ ತೂ ಒಂದು ಇತ್ತಿನಾಕುಲು. ಇತ್ತೆ ಅರ್ಧ ದಿನೊಟ್ಟು ಒಂಜಿ 16 ಗಂಟೆಗೆ ಕಾಲಮಿತಿ ಆಟ ಒಂದು ಪುಂಡು. ಅಪಗ ಪುಲ್ಯ ಮುಟ ಇಡೀ ಸಭೆ ಬೈದಿನ ಒಂಜಿ ಒಂಜಿ ಸಾರ ಜನ ಮುಟ ಪಂಡ ಆ ಟೈಮುಡು ಒವೇ ಒಂಜಿ ಇಲ್ಲ ಟಿವಿ ಇಜ್ಜಂದಿನಂಚಿನ ಆ ಸಮಯ ಪಂಡ ಒಂಜಿ ಜನಕ್ಲೆಗ್ ಒಂಜಿ ಮನೋರಂಜನಾ ಕಾರ್ಯಕ್ರಮ ಕೂಡ ಇಂಚಿನ ಒಂಜಿ ನಮ್ಮ ಊರು ಯಕ್ಷಗಾನ ಬಾ ಅಪರೂಪಡು ಆಪಿನಿ ಪೂರಗಡೆಲ್ಲ ಇತ್ತೆ ಮಾತಗಡೆಲ್ಲ ಒಂದುಂಡು. ಇತ್ತೆ ನಂಗೆ ಓಲು ಪೋಂಡಲ ಕಣ್ಣು ಕುಟ್ಟು ನಂಚಿನ ಒಂಜಿ ವಿಶೇಷವಾಯಿನ ಒಂಜಿ ಲೈಟಿಂಗ್ ಡೆಕೋರೇಷನ್ ಅವೇ ನಂಗೆ ಒಂಜಿ ತೆರವೇನೆ ಒಂದು ಉಪ್ಪುಂಡು. ಅಂಚಿನ ಸಮಯಡು ಈ ನೀತೆ ಮೂಲ ಒಂಜಿ ಈ ದೊಂದಿ ಬೆಳಕಿನ ಒಂಜಿ ಯಕ್ಷಗಾನ ಸೇವೆ ಬಂದಾಗ ಮನಸ್ಸಿಗೆ ಮಸ್ತ್ ಒಂಜಿ ಖುಷಿ ಕೊರೊಂದುಂಡು, ತೋರ ಆಸೆ ಒಂದುಂಡು. ಬೇತೆ ಹಾಕುಲ್ಲ ಮಲ್ಪುಂಡಾನ ಇಂಚಿನೇ ಮಲ್ತುಂಡ ಎಡ್ಡೆ ಪನ್ಪಿನ ಒಂಜಿ ಮನಸ್ಥಿತಿ ಎನ್ನ ಮನಸ್ಸಿಗೆ ಆವೊಂದುಂಡು.
ನಮ್ಮ yakshagana ಬಹಳ ಒಂದು ಮುಂದುವರಿದಿದೆ. ಅಂದರೆ ಮೊದಲೆಲ್ಲ ನಾವು ಉಳುಮೆ ಮಾಡಿದಂಥ ಗದ್ದೆಯಲ್ಲೇ ವೇಷ ಮಾಡಿದ ಅನುಭವ ನನಗೂ ಉಂಟು. ಎಷ್ಟೋ ಅಭಿಮನ್ಯು ಮಾಡಿದ್ದೇನೆ. ಕೆಲವು ಕಡೆಯಲ್ಲಿ ಸಮತಟ್ಟು ಇರುವುದಿಲ್ಲ, ಅದಕ್ಕೆ ಈ ಅಕ್ಕಿಯ ಕಾಳನ್ನು, ಇದು ಉಮ್ಮಿ ಅಂತ ಹೇಳ್ತೇವೆ, ಅದನ್ನು ಹಾಕಿ ಮೊದಲಿನ ರಂಗಸ್ಥಳ ಇತ್ತು. ಇವತ್ತಿನಲ್ಲಿ ಅದನ್ನು ಒಂದು ನಾನು ಕಾಣ್ತಾ ಇದ್ದೇನೆ. ಬರೇ ನೆಲದಲ್ಲಿ ಪ್ಲಾಟ್ಫಾರ್ಮ್ ಇಲ್ಲ ಇವತ್ತು. ಮಾತ್ರ ಅಲ್ಲ, ಒಂದು ಪ್ರಕೃತಿಯಲ್ಲಿ ಸಿಗುವಂಥ ಗರಿಗಳನ್ನೆಲ್ಲ ಹಾಕಿ ಒಂದು ರಂಗಸ್ಥಳ, ಅದೇ ರೀತಿ ಒಂದು ಮಾವಿನ ಸೊಪ್ಪನ್ನೆಲ್ಲ ಕಟ್ಟಿದ್ದಾರೆ. ಮತ್ತು ತೊಟ್ಟಿಲಿಗೂ ಕೂಡ ವಿಶೇಷವಾದಂಥ ಹೂವಿನ ಅಲಂಕಾರ ಇಲ್ಲ. ನಮ್ಮ ಈ ತೆಂಗಿನಕಾಯಿಯ ಚಿಪ್ಪನ್ನೆಲ್ಲ ಹಾಕಿ ಅದರಲ್ಲೊಂದು ಸೊಗಡನ್ನು ತೋರಿಸಿದ್ದಾರೆ. ಈಗಿನ ಒಂದು ಪೀಳಿಗೆಗೆ ಮೊದಲಿನ yakshagana ಹೇಗಿತ್ತು ಅಂತ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಇವತ್ತಿನ ಈ ಯಕ್ಷಗಾನವನ್ನು ನೋಡಿದರೆ ಮೊದಲು ಹೇಗಿತ್ತು, ಹಾಗೆ ಭಾಗವತರಿಗೆ ಕೂತ್ಕೊಳ್ಳಿಕ್ಕೆ ಈಗೆಲ್ಲ ಆಸನದ ವ್ಯವಸ್ಥೆ ಆಗಿದೆ. ಮೊದಲೆಲ್ಲ ಆ ಪಡಿ ಪಡಿ ಅಂತ ಹೇಳ್ತೇವೆ ನಾವು, ಬೇಸಾಯಕ್ಕೆ ಉಪಯೋಗ ಮಾಡುವಂಥ ಪಡಿ, ಆ ಪಡಿಯನ್ನು ಇವತ್ತು ಹಾಕಿದ್ದಾರೆ, ಅದರಲ್ಲೇ ಭಾಗವತರು ಕೂತ್ಕೊಳ್ತಾ ಇದ್ದಾರೆ. ಒಂದು ವಿಶೇಷವಾದ ಅನುಭವ. ನಮಗೆಲ್ಲ ನೆಲದಲ್ಲಿ ಕುಣಿದು ಅಭ್ಯಾಸ ಉಂಟು. ಈಗ ಒಂದು ಅಂತಹ ಒಂದು ಮೊದಲನೇ yakshagana ಹೇಗಿತ್ತು ಅನ್ನುವುದಕ್ಕೆ ಈಗಿನ ಮಕ್ಕಳಿಗೆ ತೋರಿಸಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನಾವು ಭಾವಿಸ್ತೇನೆ. ಮತ್ತು ಇದನ್ನು ಲೈವಲ್ಲಿ ನೋಡೋದಕ್ಕಿಂತಲೂ ಇಲ್ಲೇ ಬಂದು ನೋಡಿದರೆ ಅದರ ಅನುಭವ ಹೆಚ್ಚು ಅಂತ ನನಗೆ, ನಾನಾಗ ನೋಡಿದಾಗ ಲೈವಲ್ಲಿ ನೋಡಿದಾಗ ಅದರ ಅನುಭವ ಬರುವುದಿಲ್ಲ, ಇಲ್ಲಿಗೆ ಬರಬೇಕು. ಆ ದೊಂದಿ ಬೆಳಕಿನಲ್ಲಿ ಒಂದು ಬಣ್ಣದ ವೇಷಗಳು, ಆ ಹಸಿ ಬಣ್ಣಗಳು ಬಹಳ ಚಂದ ಕಾಣುತ್ತದೆ.
ಒಡನೆಯ ನಡೆಗೆ ಬಂದೆ ಸುಳಿಯುತ್ತಿರುವಂತಹ ಕಡುವೆಯನ್ನು ಬಲಾಕಾರವಾಗಿ ಬರಿದಾದಂತಹ ಹೊಣೆ ಅನಾಥವಾಗಿ ಬಿಟ್ಟಿರುವಂತಹ ಚಿನ್ನಾಭರಣ. ಇಂತಹ ಸ್ಥಿತಿಯಲ್ಲಿ ಇಷ್ಟರವರೆಗೆ ನಿನ್ನ ಮಗ ನಿನ್ನನ್ನು ಕಂಡವನಲ್ಲ.
ತಂದೆಯ ತಂದೆ ಇರುವ ಕಾಲದಿಂದ ನಾನು ನೋಡಿಕೊಂಡು ಬರ್ತಾ ಇದ್ದೇನೆ ಇಲ್ಲಿ yakshagana. ಆ ಟೈಮಿನಲ್ಲಿ ದೊಂದಿದ್ದು ನೋಡಲಿಲ್ಲ, ಗ್ಯಾಸ್ ಲೈಟ್ ಇದರಲ್ಲಿ ಆಡ್ತಿತ್ತು, ಅದು ನಾನು ನೋಡಿದ್ದೇನೆ. ಅಜ್ಜನ ನಂತರ ನನ್ನ ತಂದೆಯವರು ಮಾಡಿಕೊಂಡು ಬಂದರು, ಮತ್ತೆ ಲೈಟಿಂಗ್ ಮಾಡಿ ಇದೆಲ್ಲ ಮಾಡಿಕೊಂಡು ಎಲ್ಲ ಬಂದರು. ಬರೀ ಜನ ಆಗ್ತಿತ್ತು, ತುಂಬ ಜನ ಆಗ್ತಿತ್ತು, ಫುಲ್ಲು ಜನ ಎಲ್ಲ ಆಗಿ ಬೌರಿ ಗೌಜಿಯಿಂದ ಆಗ್ತಿತ್ತು. ಸಾಧಾರಣ ಒಂದು 45 ವರ್ಷ ಈ ವರ್ಷಕ್ಕೆ ಆಗ್ತದೆ. ತಂದೆ ತೀರಿದ ನಂತರ ಈಗ 15-16 ವರ್ಷದಿಂದ ನಾನು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಬರ್ತಾ ಇದ್ದೇನೆ. ಈಗ ನನ್ನ ಮಗನಿಗೆ ಭಯಂಕರ ಇಂಟ್ರೆಸ್ಟ್ yakshagana ಅಂದರೆ. ಸಣ್ಣವನಿಂದ ಸಹ ಎಲ್ಲ ಅವನು ನನ್ನ ತಲೆಯನ್ನೆಲ್ಲ ತಿರುಗಿಸಿಬಿಟ್ಟಿದ್ದಾನೆ. yakshagana ಈ ಟೈಪ್ ಮಾಡಬೇಕು, ಈ ಪ್ರತಿ ವರ್ಷ ಚೇಂಜ್, ಪ್ರತಿ ವರ್ಷ ಚೇಂಜ್. ಒಂದು ವರ್ಷ ಎಲ್ಲ ಯಕ್ಷಗಾನದ ಕಲ್ಲಡ್ಕದಿಂದ ತಂದು ಗೊಂಬೆಯನ್ನೆಲ್ಲ ನಿಲ್ಲಿಸಿ ಫುಲ್ಲು, ಮತ್ತೊಂದು ಬೇರೆ ಬೇರೆ, ಒಂದೇ ಟೈಪ್ ಅಲ್ಲ, ಬೇರೆ ಬೇರೆ ಮುಂಚಿನ ಕಾಲದಲ್ಲಿ ಹೇಗೆ ಇತ್ತು ಆಟ ಇದು ಮಾಡಬೇಕಂತ ಈ ವರ್ಷ ಆ ಪ್ಲ್ಯಾನ್ ಮಾಡಿದ್ದು. ಖಾಲಿ ದೊಂದಿ ಬೆಳಕಿನಲ್ಲೇ ಮಾಡೋದಂತ, ಗ್ಯಾಸ್ ಲೈಟ್ ಮತ್ತು ದೊಂದಿ ಬೆಳಕು, ಬೇರೆ ಎಲ್ಲ ಲೈಟ್ ಹಾಕಲಿಕ್ಕೆ ಬಾರ್ದಂತ ಇತ್ತು. ಹಾಗೆ ಇದು ಮಾಡಿ ಮುಂಚೆ ಸ್ಟೇಜಿಗೆ ರಂಗಸ್ಥಳಕ್ಕೆಲ್ಲ ಹೂವು ಹಾಕಿ ಇದು ಮಾಡ್ತಿದ್ದೆವು. ಈ ಸಲ ಏನಿಲ್ಲ, ಮಾವಿನ ಎಲೆ ಮತ್ತು ತೆಂಗಿನ ಇದರದ್ದು ಸಿರಿ ಅಷ್ಟೇ ಅಷ್ಟೇ ಡೆಕೋರೇಷನ್. ಮ್ಯಾಟ್ ಹಾಕಿ ಅದಕ್ಕೆ ದಿಂಬು ಇಟ್ಟು ನೆಲದಲ್ಲೇ ಕೂತುಕೊಳ್ಬೇಕು. ಮುಂಚಿನ ಕಾಲದಲ್ಲಿ ಹೇಗೆ ನೆಲದಲ್ಲಿ ಕೂತುಕೊಳ್ತಿದ್ರು ಹಾಗೆ ನೆಲದಲ್ಲಿ ಕೂತುಕೊಳ್ಬೇಕಂತ ಇದು ಮಾಡಿದ್ದು. ಮಾಡೋದು ಕೆಲಸ ಜಾಸ್ತಿ, ಸ್ವಲ್ಪ ಕೆಲಸ ಜಾಸ್ತಿ.
ಆದ್ರೆ ಇದಕ್ಕೆ ಕೆಲಸ ಜಾಸ್ತಿ.
ಯಾಕೆಂದರೆ ಒಂದು 3-4 ದಿವಸದ ಮುಂಚೆ ನಾವು ಅದನ್ನು ನೇಯ್ಬೇಕು, ಅಡಿಕೆ ಮತ್ತು ತೆಂಗಿನಕಾಯಿ, ಮತ್ತು ಅದು ಇದು ಮಾಡೋದು ಇವತ್ತೇ ಒಂದೇ ದಿವಸದಲ್ಲಿ ಅಷ್ಟೇ, ಬೇರೆ ಏನಿಲ್ಲ. ಅದೆಲ್ಲ ಮಾಡಿಸೋದು ನಾವಲ್ಲ, ಆ ತಾಯಿಯ ಆಶೀರ್ವಾದದಿಂದ ನಾವು ಮಾಡೋದು. ನಮಗೆ ಅವರೇ ದಿಕ್ಕು ಎಲ್ಲ, ದಿಕ್ಕು ದೆಸೆ ಎಲ್ಲ ಅವರೇ.
ನಾನು ದೇವಿ ಪ್ರಸಾದ ಆಳ್ವ ತಲಪಾಡಿ, ಕಟೀಲು ಮೂರನೇ ಮೇಳದ ಭಾಗವತ. ಇಂದು 45ನೇ ವರ್ಷದ ಯಕ್ಷಗಾನ ಸೇವಾ ಬಯಲಾಟ ಮಂಜಯ್ಯ ಶೆಟ್ಟಿಯವರದು. ನಾವು ಕಾಣದಂತಹ ಒಂದು ಈ ಪ್ರಯೋಗ ನಮ್ಮ ಕಾಲದಲ್ಲಿ ನಾವು ಮೇಳಕ್ಕೆ ಸೇರುವ ಹೊತ್ತಿಗೆ ಇದು ಇರಲಿಲ್ಲ. ವಿದ್ಯುತ್ ದೀಪ ಅಲಂಕೃತವಾಗಿ ಮುನ್ನಡೆಯುತ್ತಾ ಇತ್ತು. ಆದರೆ ಈ ಸಮಯದಲ್ಲಿ ನಮಗೆ ಇದೊಂದು ವಿನೂತನ ಪ್ರಯೋಗದಲ್ಲಿ ಆ ಹಿಂದಿನ ಕಾಲದ ಒಂದು ದೊಂದಿ ಬೆಳಕಿನ ಆಟವನ್ನು ಕಾಣುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ರಂಗಸ್ಥಳದಲ್ಲಿ ವೇಷಗಳು ಕಾಣುವಂತಹ ಬಗೆಯೇ ಬೇರೆ ಈ ಪ್ರಯೋಗದಲ್ಲಿ. ಹಾಗೆ ಇವರ ಸಾಧನೆ ಇದು ಮೆಚ್ಚಲೇಬೇಕಾದ, ಇದೊಂದು ಎಲ್ಲರೂ ಕೂಡ ಅನುಸರಿಸಬೇಕಾದಂತಹ ಒಂದು ಕ್ರಮ. ಇದರ ಬಗ್ಗೆ ಬಹಳಷ್ಟು ಸಂತೋಷ ಇದೆ ನಮಗೆ.
ನೋಡಿದನು ಕಲಿ ರಕ್ತಬೀಜನು ನೋಡಿದನು ಕಲಿ ರಕ್ತಬೀಜನು ಗಾಢ ಗರ್ವದಿ ಕುಳಿತ ಶಿವೆಯನು ನೋಡಿದನು.
ಕೆಲವು ವರ್ಷಗಳಿಂದ ಈಚೆ ಮೊದಲಿನ ಕ್ರಮಗಳನ್ನೆಲ್ಲ ಹೊರತುಪಡಿಸಿ ಇತ್ತೀಚೆಗಿನ ವಿದ್ಯುತ್ ದೀಪ ಅಲಂಕೃತವಾದಂತಹ ರಂಗಸ್ಥಳವನ್ನೇ ಅಪ್ಪಿಕೊಂಡಿದ್ದಾರೆ, ನೆಚ್ಚಿಕೊಂಡಿದ್ದಾರೆ, ಪ್ರದರ್ಶನವನ್ನು ನೀಡುತ್ತಾ ಬಂದಿದ್ದಾರೆ. ಆದರೆ ಇವತ್ತಿನ ಸಂಘಟಕರು ಹಾಗಲ್ಲ, ಮೊದಲಿನ ರೀತಿಯಲ್ಲಿ ಆಡಿಸಿದರೆ ಹೇಗೆ ಎನ್ನುವಂತಹ ವಿಷಯವನ್ನು ಮನಗಂಡು ದೊಂದಿ ಬೆಳಕಿನ ಆಟವನ್ನು ಪ್ರದರ್ಶಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಇದು ಮೊದಲಿನ ವೇಷ, ರೇಖೆ, ಬಣ್ಣಗಾರಿಕೆ ಇವುಗಳನ್ನೆಲ್ಲವನ್ನು ಹೋಲಿಕೆ ಮಾಡಿದರೆ ಪ್ರಖರವಾದಂತಹ ಬೆಳಕಿಗೂ ಕಾಣಬಹುದಾದಂಥ ದೊಂದಿ ಬೆಳಕಿನ ಆಟದಲ್ಲಿ ಕಾಣಬಹುದಾದಂಥ ಮೇಕಪ್ಪಿಗೂ, ಅಂದರೆ ಬಣ್ಣಗಾರಿಕೆಗೂ, ವೇಷಕ್ಕೂ, ಭೂಷಣಕ್ಕೂ, ಅಭಿನಯ ಇತ್ಯಾದಿ ಎಲ್ಲಗಳಿಗೂ ಹೋಲಿಸಿದರೆ ಯಾವುದು ಉತ್ತಮವಾದದ್ದು ಎನ್ನುವುದನ್ನು ನೋಡುವುದಕ್ಕೆ ಬರ್ತದೆ. ಅದು ಒಂದು ರೀತಿಯೇ ಬೇರೆ, ಇದು ಒಂದು ರೀತಿಯೇ ಬೇರೆ. ದೊಂದಿ ಬೆಳಕಿನ ಮಂದ ಬೆಳಕಿನಲ್ಲಿ ಕಾಣಬಹುದಾದಂತಹ ಭೀಕರತೆ, ಶೃಂಗಾರ, ಹಾಗೆ ಹಾಸ್ಯ, ಲಾಸ್ಯ ಯಾವುದು ಎಷ್ಟು ಬೇಕೋ ಅಷ್ಟೇ ಇರ್ತದೆ. ನಾವು ಉತ್ತಮವಾದಂತಹ ಇತ್ತೀಚೆಗಿನ ಬೆಳಕಿನಲ್ಲಿ ಪ್ರತಿಯೊಂದನ್ನು ಗುರುತಿಸಬಹುದಾದ ರೀತಿಯಲ್ಲಿ ಇರ್ತದೆ. ಇದು ಹಾಗಲ್ಲ, ಎಷ್ಟು ಬೇಕೋ ಅಷ್ಟೇ ಪರಿಗಣಿಸಬಹುದಾಗ್ತದೆ. ಇಂತಹ ವ್ಯವಸ್ಥೆ ಮಾಡಿದಂಥ ಇವರಿಗೆ ನಾವು ವಿಶೇಷವಾಗಿ ಧನ್ಯವಾದವನ್ನು ಹೇಳಲೇಬೇಕು. ಇದನ್ನು ನೋಡಿದವರು ನಿಜವಾಗಿ ಪುಣ್ಯಾತ್ಮರೇ ಸರಿ. ಬಾಕಿ ಇರುವಂತಹ ಆಟಗಳನ್ನು ಎಲ್ಲಿ ಬೇಕಾದರೂ ನೋಡಬಹುದು. ಇತ್ತೀಚೆಗೆ ಇದು ಬಹಳ ಅಪರೂಪವಾಗಿದೆ. ರಂಗಸ್ಥಳವೂ ಹಾಗೆ ಮಾವಿನ ಸೊಪ್ಪಿನಿಂದ ಅಲಂಕೃತವಾದ, ಮೇಲೆಯೂ ಹಾಗೆ ಮಡಲ ಗರಿಗಳನ್ನು ನೇಯ್ದು ಮಾಡಿದಂತಹ ವಿಶೇಷ ರೀತಿಯ ರಂಗಸ್ಥಳವನ್ನು ಎಲ್ಲರೂ ಇದರಿಂದ ಎಲ್ಲರೂ ಆಕರ್ಷಿತರಾಗಿದ್ದಾರೆ ಎನ್ನುವ ಹಾಗೆ ಭಾವಿಸ್ತೇನೆ. ನಾವು ರಂಗಸ್ಥಳವನ್ನು ಹಾಕಿ, ಪ್ಲ್ಯಾಟ್ಫಾರ್ಮ್ ನಮ್ಮದನ್ನೇ ಹಾಕಿ, ಅಥವಾ ಪ್ಲ್ಯಾಟ್ಫಾರ್ಮ್ ಇರುವಂಥ ರಂಗಸ್ಥಳದಲ್ಲಿ ಆ ಪ್ಲ್ಯಾಟ್ಫಾರ್ಮ್ಗಳು ನಮ್ಮ ಕುಣಿತಕ್ಕೆ ಸ್ಪಂದಿಸ್ತವೆ. ನೆಲದಲ್ಲಿ ಇದು ಯಾವುದೂ ಇಲ್ಲ.
ಅಘಟಿತವಾದಂತಹ ಘಟನೆಗಳ ಸರಮಾಲೆ, ಪರಿಪರಿಯ ಉತ್ಪಾತಗಳು, ರಕ್ಕಸ ವೃಂದ ಹೆದರುತ್ತಾ ಇದೆ. ಶಂಕದುರ್ಗಾದ್ಯರು ಕೊಲ್ಲಲ್ಪಟ್ಟಿದ್ದಾರೆ. ಬಂದಿರುವಂತಹ ಹೆಣ್ಣನ್ನು ಎದುರಿಸಬೇಕು.
ವಿಶೇಷವಾಗಿ ದೊಂದಿ ದೀಪದಿಂದ ವಿಶೇಷವಾದಂಥ yakshagana ಮಾಡಿದ್ದಾರೆ. ಈಗಿನ ಕಾಲಕ್ಕೆ ಎಲ್ಲರಿಗೆ ಸ್ವಲ್ಪ ಅದು ಆ ಸಂಬಂಧ ಅಂತ ಕಂಡಿದ್ದರೂ ನಿಜವಾಗಿ ಆ ದೊಂದಿ ದೀಪದಲ್ಲಿ ವೇಷಗಳನ್ನು ನೋಡುವಾಗ ವೇಷಗಳ ಭಾವನೆಯನ್ನು ಕಾಣಲಿಕ್ಕೆ ಭಾಳಷ್ಟು ಚೆಂದ ಕಾಣ್ತದೆ. ಆ ದೊಂದಿ ದೀಪದ ಹಿಂದಿನ ಒಂದು ಸಂಪ್ರದಾಯ ಹೇಗೆ ಆಗ್ತಿತ್ತು ಎಂಬುದನ್ನು ನಮ್ಮ ಮುಂದೆ ಈಗಿನ ಜನಾಂಗಕ್ಕೆ ತಿಳಿಸಿದಾಗ ಹಿಂದಿನ ಒಂದು ಪರಂಪರೆಯನ್ನು ಅರಿತಾಗ ಆಗ್ತದೆ. yakshagana ಒಂದು ಕಾಲದಲ್ಲಿ ಎಷ್ಟು ಕಷ್ಟದಲ್ಲಿ ಎಷ್ಟು ಉತ್ಸಾಹದಲ್ಲಿ ಹಿಂದಿನವರು ಮಾಡ್ತಿದ್ರು ಎಂಬುದನ್ನು ನಾವು ಈ ಆಟವನ್ನು ನೋಡುವಾಗ ಗೊತ್ತಾಗ್ತದೆ. ಮನೆ ಮನೆಯಲ್ಲಿ ಹೋಗಿ ಹೋಗಿ ಅವರನ್ನು ಬಿಡಾರ ಬಿಟ್ಟು ಅಲ್ಲಿ ಬಿಡಾರ ಕೂತು ಅಲ್ಲಿ ಅವರಲ್ಲಿ ಕೇಳಿ ಆ yakshagana ಮಾಡಿದ್ದು ಅವರು ಯಕ್ಷಗಾನವನ್ನು ಬೆಳೆಸಿದ್ದಾರೆ, ಉಳಿಸಿದ್ದಾರೆ. ಬಹುಶಃ ಬಣ್ಣಗಾರಿಕೆಯು ಹಾಗೆ ಆ ಹಳ್ಳಿಯ ರೀತಿಯ ಬಣ್ಣಗಾರಿಕೆ, ಆ ಬಣ್ಣಗಾರಿಕೆಯನ್ನು ಅದು ಈ ದೀಪಕ್ಕೆ ಚಂದ ಚಂದ ಕಂಡಷ್ಟು ನಮ್ಮ ಈಗಿನ ಹೊಸ ಆಧುನಿಕ ದೀಪಗಳಿಗೆ ಕಾಣುವುದಿಲ್ಲ. ಆ ಹಳೆಯ ಸಂಪ್ರದಾಯವೇ ನೋಡಲಿಕ್ಕೆ ಭಾಳಷ್ಟು ಚಂದ, ಆದರೆ ಅದನ್ನು ಅನುಸರಿಸಿಕೊಂಡು ಹೋಗಲಿಕ್ಕೆ ಕಷ್ಟ. ಅಂಥ ಒಂದು ವಿಶೇಷ yakshagana ಅದನ್ನು ಸಾಧನೆ ಮಾಡಿ ಇಲ್ಲಿ ಮಂಡ್ಯ ಶೆಟ್ಟರ ಮಕ್ಕಳು ಭಾಳಷ್ಟು ಉತ್ಸಾಹದಿಂದ ಮಾಡಿದ್ದಾರೆ.
ಸುಂದರಾಂಗವ ತಳೆದ ಒಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದ ಒಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಳಲ್ಲಿ, ನಿಂದಳು ಮೆರೆವ ಕದಂಬವನದೊಳಲ್ಲಿ. ಸುಂದರಾಂಗವ ತಳೆದ ಒಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನದೊಳಲ್ಲಿ ಯೋಚಿಸಿ
ಮಂದಿ ಇದನ್ನು ಮೆಚ್ಚಬೇಕು, ತಪ್ಪಿದ್ರೆ ಅದನ್ನು ಬಿಟ್ಟುಕೊಟ್ಟು ಆ ಸಂಯೋಜಕರ ಗಮನಕ್ಕೆ ತಂದು ಆದಷ್ಟು ಚಂದದಲ್ಲಿ ಹಿಂದಿನ ಕಾಲದ yakshagana ಮುಂದಿನ ಪೀಳಿಗೆಗೆ ಈ ರೀತಿಯಲ್ಲಿ ಆಡ್ತಾ ಇದ್ರಂತೆ ಒಂದು ರಂಗಸ್ಥಳದ ಕ್ರಮ, ವೇಷಭೂಷಣದ ಕ್ರಮ, ಆಟದ ಕ್ರಮ ಅದೆಲ್ಲ ಈಗ ಹೋಗಿ ವೈಭವೀಕರಣದ ಒಂದು yakshagana ಆಗ್ತಾ ಉಂಟು. ಅದು ಕಾಲದ ಮಹಿಮೆ. ಯಾಕಂದರೆ ನಮಗೆ ಯಾವುದೇ ಒಂದು ಕಲೆಯನ್ನು ಮೂಲ ಸ್ವರೂಪದಲ್ಲಿ ಇಟ್ಟುಕೊಳ್ಳಲಿಕ್ಕೆ, ನೋಡಿಕೊಳ್ಳಲಿಕ್ಕೆ ಬರುವುದಿಲ್ಲ. ವೈವಿಧ್ಯವಂತ ಈ ಪ್ರಪಂಚದಲ್ಲಿ ವೈವಿಧ್ಯತೆಯನ್ನು ಬಯಸುವ ಮಂದಿಗೆ ಇದನ್ನು ಆದಷ್ಟು ನಾವು ಚಂದದಿಂದ ಪುರಾತನ ಕಾಲದಲ್ಲಿ ಹೇಗೆ ಇದನ್ನು ನಮ್ಮ ಹಿರಿಯ ಕಲಾವಿದರು, ಆ ಕಾಲದ ಯಜಮಾನರುಗಳು ಸಂಯೋಜನೆ ಮಾಡಿದರು, ಅದನ್ನು ಕಾಣಿಸುವಂಥ ಒಂದು ಭಾವನೆಯಿಂದ ಇವತ್ತು ಮಂಜೇಶ್ ಶೆಟ್ಟರ ಮಕ್ಕಳು ಮಾಡ್ತಾ ಇದ್ದಾರೆ. ಇದಕ್ಕೆ ಒಳ್ಳೆಯ ಸ್ಪಂದನೆ ಸಿಗ್ಬೋದು ಅಂತ ನಮ್ಮ ಭಾವನೆ.
ಕ್ಷೇತ್ರದಿ ಚಿರವಾಗಿ ನೆಲೆಯಾದ ಭ್ರಮರಾಂಬೆಗೆ ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರ ವಿನುತಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ. ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ನಿತ್ಯ ಮಂಗಲಂ ಮಹಾಗಣಪತಿ ಭ್ರಮರಾಂಬೆಗೆ ಜಯ ಮಂಗಲಂ ನಿತ್ಯ ಮಂಗಲೋ ಶುಭ ಮಂಗಲೋ ಭದ್ರಂ ಶುಭ ಮಂಗಲೋ.
ಆಹೋ ಮಹಾರಾಜ ಶ್ರೀಗಳಾದ ದಿವಂಗತ ಮಂಜಯ್ಯ ಶೆಟ್ಟಿಯವರ ಮಕ್ಕಳು ಮತ್ತು ಅಳಿಯಂದಿರಯ್ಯ ಭಲ ಶಾಬಾಸ್ ಭಲ ದಕ್ಕೀತೋ ದಕ್ಕೀತು ಬಿಡಾರಕ್ಕೆ ಅರ್ಪಣೆ.